ಏನಿಲ್ಲ, ಇವತ್ತು ನಾವು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿಯಿಂದ ಹಲವಾರು ಸದಸ್ಯರು ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಕಾಂಗ್ರೆಸ್ಸನ್ನು ಸೇರ್ಪಡೆ ಆಗಿದ್ದೀವಿ. ಆ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನೆಲಮಂಗಲ ತಾಲೂಕಲ್ಲಿ ನಾವು ಎಷ್ಟೋ ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀವಿ. ನಾವು ಬುದ್ಧಿ ಕಂಡಾಗಿಂದ ಸುಮಾರು ಒಂದು ನಲವತ್ತು ವರ್ಷದಿಂದನೂ ಸುಮಾರು ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀವಿ. ಆದರೆ ಈ ಥರ ಶಾಸಕರು ಇಲ್ಲ. ಅಭಿವೃದ್ಧಿಯಲ್ಲಿ ನಂಬರ್ ಒನ್ನು, ಕೆಲಸ ಮಾಡಬೇಕು, ಬೆಳಗ್ಗೆ ಎದ್ದು ಜನಕ್ಕೆ ಸ್ಪಂದಿಸಬೇಕು, ಕ್ಷೇತ್ರದಲ್ಲಿರಬೇಕು. ಯಾವ ಯಾರ ಥರ ಯಾವ ಶಾಸಕರು ಕ್ಷೇತ್ರಕ್ಕೆ ಬರ್ತಿದ್ರು ಸರ್? ತಿಂಗಳಾನ್ಗಟ್ಲೆ ಆದ್ರೂ ವಾರಾನ್ಗಟ್ಲೆ ಆದ್ರೂ ಬರ್ತಿರ್ಲಿಲ್ಲ ಸರ್. ಇವರು ಬೆಳಗ್ಗೆ ಎದ್ರೆ ಕ್ಷೇತ್ರದಲ್ಲಿರ್ತಾರೆ ಸರ್, ಮಧ್ಯಾಹ್ನ ಅಲ್ಲ, ಅರ್ಧ ರಾತ್ರಿಲಿ ಬರಬೇಕು ಅಂತ ಬರ್ತಾರೆ ಸರ್. ಜನಗಳು ಕಷ್ಟ ನೋಡ್ತಾರೆ ಸರ್, ಕಾರ್ಯಕರ್ತರನ್ನ ನೋಡ್ತಾರೆ ಸರ್, ಕ್ಷೇತ್ರದ ಅಭಿವೃದ್ಧಿ ನೋಡ್ತಾರೆ ಸರ್. ಎಲ್ಲದಕ್ಕಿಂತ ಮುಂಚೆ ಕ್ಷೇತ್ರದ ಅಭಿವೃದ್ಧಿ. ಕೊಡಗೈ ದಾನಿಗಳು ಸರ್ ಎಷ್ಟು ಸರ್ ಇವತ್ತು ನಾವು ನೋಡ್ತಿದ್ದಂಗೆ ಎಷ್ಟು ಕೋಟಿಗಟ್ಟಲೆ ಎಷ್ಟು ದೇವಸ್ಥಾನ ಕೊಟ್ಟರು. ಅದೇ ಬೇರೆ ಶಾಸಕರು ಹೋದ್ರೆ ಈ ಕ್ಷೇತ್ರದಲ್ಲಿ ಅಕ್ಕಿ ಹೋದ್ರೆ ಯಾರ ಹತ್ರ ಹೋದ್ರು ಅಲ್ಲಿ ಹೇಳೋರು ಇನ್ನೊಬ್ರು ಶಾಸಕರು ನಮ್ಮವರೊಬ್ರು, ಏ ನಮ್ಮ ಬೇಗೂರಾಗ ಮುನಿಯಪ್ಪಣ್ಣ ಅವರೇ ಹೋಗೋರ್ಗೆ ಹೇಳಿದ್ದೀರಿ ಇನ್ನೋರು. ಇವ್ರು ಆ ಥರ ಅಲ್ಲ ಸರ್, ಆ ಥರ ವ್ಯಕ್ತಿತ್ವನೂ ಇಲ್ಲ ಸರ್. ಇವರು ಕೊಡೋರೆ ಹೊರತು ಯಾರು ತಗೊಳೋರಲ್ಲ. ಅದರಿಂದ ಈ ಪಕ್ಷದ ಸಿದ್ಧಾಂತವನ್ನು ನೋಡಿ, ಶಾಸಕರನ್ನ ನಡೆಯನ್ನು ನೋಡಿ, ಶಾಸಕರ ಅಭಿವೃದ್ಧಿಯನ್ನು ನೋಡಿ ನಾವು ಇವತ್ತು ಜೆ ಡಿ ಎಸ್ ಅನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದೇವೆ. ಕಾಂಗ್ರೆಸ್ನ ಎಲ್ಲ ಮುಖಂಡರ ಜೊತೆ, ಎಲ್ಲ ಕಾರ್ಯಕರ್ತರ ಜೊತೆ ಬೆರೆತು ನಾವು ಕಾಂಗ್ರೆಸ್ಸಲ್ಲಿ ಇನ್ನು ಮುಂದೆ ಕೆಲಸ ಮಾಡ್ತೀವಿ. ಶಾಸಕರನ್ನ ಹಿಡಿದು ಅವ್ರ ಜೊತೆ ಓಡಾಡಿ ಅಭಿವೃದ್ಧಿಯನ್ನ ಮಾಡ್ತೀವಿ, ಊರು ಮತ್ತು ತಾಲೂಕನ್ನ ಅಭಿವೃದ್ಧಿನ ಮಾಡ್ತೀವಿ. ಅವ್ರು ನಮಗೆ ಸ್ಪಂದಿಸಿದ್ದಾರೆ, ಮುಂದೆನೂ ಸ್ಪಂದಿಸಿದ್ದಾರೆ. ನಾನು ಜೆ ಡಿ ಎಸ್ ಅನ್ನು ಅಂತಲೂ ಎಲ್ಲಿ ಇದು ಮಾಡಿಲ್ಲ. ನಾನು ಎಷ್ಟೋ ಸರಿ ಫೋನ್ ಮಾಡಿದಾಗ ಬಿಸಿ ಇದ್ರು ಆಮೇಲೆ ಮಾಡಿ ಫೋನ್, ಮುನಿಯಪ್ಪಣ್ಣ ಏನು ಏನು ಸಮಾಚಾರ, ಏನಾಗ್ಬೇಕು ನಿಮ್ಗೆ ಅಂತ ಕೇಳಿದ್ದಾರೆ. ಇಂಥ ಶಾಸಕರು ಬೇಕು ನಮಗೆ, ಇವರು ಒಳ್ಳೇದಾಗುತ್ತೆ ಇವ್ರಿಗೆ, ಆಯಿತಾ, ಇವರಿಂದ ತಾಲೂಕಿಗೆ ಒಳ್ಳೇದಾಗುತ್ತೆ. ಅದರಿಂದ ನಾವು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಜನ ಇದ್ದೀವಿ ಸರ್. ಹತ್ತೊಂಬತ್ತು ಜನನು ಕಾಂಗ್ರೆಸ್ಸಲ್ಲಿ ಇದ್ದೀವಿ, ಆಯ್ತಾ. ಮುಂದೆನೂ ಇರ್ತೀವಿ, ಕಾರ್ಯಕರ್ತರು ಬಂದಿದ್ದಾರೆ, ಇನ್ನು ಮುಂದೆ ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್ಕಾರ ಇದೆ, ಅಧಿಕಾರಕ್ಕಾಗಿ ಬಂದಿದ್ದಾರೆ.
ಸರ್ ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ ಸರ್. ನಿನ್ನೆ ಒಂದು ಫಂಕ್ಷನ್ ಇತ್ತು, ಎಲ್ಲ ಒಂದು ಹೋದ್ವಿ, ಒಬ್ಬರು ನಮ್ಮ ಶಾಸಕರು ಶ್ರೀನಿವಾಸ್ ಸರ್ ಸಿಕ್ಕಿದ್ರು. ಮುನಿಯಪ್ಪಣ್ಣ ನಿನ್ಗೆ ಏನಾಗಬೇಕು ಅಂದ್ರು. ಸರ್ ನನಗೇನು ಬೇಡ, ನನ್ನ ಪಂಚಾಯತಿ ನನ್ನ ತಾಲೂಕಲ್ಲಿ ಅಭಿವೃದ್ಧಿ ಆಗಬೇಕು, ನಮ್ಗೆ ಯಾವುದೇ ಹುದ್ದೆ ನಮಗೆ ಬೇಡ ಸರ್, ಅಧಿಕಾರನೂ ಬೇಡ ನಮಗೆ, ನಾವು ಇರೋದೇ ಅಧಿಕಾರ ಸಾಕಾಗಿದೆ ನಮ್ಗೆ. ಇಲ್ಲೇನು ಬಂದು ಅಧಿಕಾರ ಮಾಡ್ಬೇಕು, ನಾವು ಹಿಂದೆ ಎಲ್ಲನೂ ಮಾಡಿದ್ದೀವಿ, ಆಯ್ತಾ. ಇಲ್ಲಿ ನಮ್ಮನ್ನ ಎಲ್ಲ ರೀತಿಲೂ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ, ನಡ್ಸ್ಕೊಂಡು ಹೋಗ್ತಾರೆ ಅಂತ ಮನೋಭಾವ ಇದೆ. ಅವ್ರು ಒಳ್ಳೆ ಹೃದಯವಂತರು, ಯುವಕರು. ಅದರಿಂದ ನಾನು ಬಂದಿದ್ದೀನಿ, ನಿಜವಾಗ್ಲೂ ಅವ್ರ ಜೊತೆಲಿರ್ತೀನಿ. ನಾನು ಅಷ್ಟೇ ಅಲ್ಲ ಸರ್, ಇನ್ನೂ ಬೇಜಾನ್ ಜನ ಬರೋರು ಇದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿಲೇ. ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ ಮಾಡಿ ಸಾವಿರಾರು ಜನನ ಈ ಪಾರ್ಟಿ ಶಾಸಕರ ಜೊತೆ ಕೈ ಜೋಡಿಸ್ತೀನಿ ಸರ್.
ಅಭಿಮಾನಿ ನಾನು. ನನ್ನ ಸ್ಟೇಟಸ್ ನೋಡಿ ದೇವೇಗೌಡರು ಫೋಟೋ ಇದೆ. ನಾನು ಪಾರ್ಟಿ ಬಿಟ್ಟು ಹೋಗಲ್ಲ, ಪ್ರಾಣ ಇರೋವರೆಗೂ ಅಂತ ಹೇಳಿಲ್ಲ ನಾನು. ನಾನು ಪಾರ್ಟಿ ಬಿಟ್ಟು ಹೋಗಲ್ಲ, ಪಾರ್ಟಿಲಿ ಇರ್ತೀನಿ ಅಂತ ಹೇಳಿದ್ದೆ. ಆದ್ರೆ ಈ ಕಾರಣಾಂತರ ಏನಿಲ್ಲ, ಈಗ ನಮ್ಮ ಮಾಜಿ ಶಾಸಕರು ಇದಾರಲ್ಲ, ಅವ್ರು ಇರೋತವ ಯಾರೂ ಇರೋದಿಲ್ಲ ಸರ್, ಸತ್ಯವಾಗ್ಲೂ ಇರಲ್ಲ. ನಂಬಿಕೆ ದ್ರೋಹಿ ಅಂದ್ರೆ ಅವರೇ ಸರ್. ನಂಬಿಕೆಗೆ ಅರ್ಹರೇ ಅಲ್ಲ ಅವರು, ನಂಬಿಕೆ ದ್ರೋಹಿಗಳವರು, ಆಯ್ತಾ? ನಾವು ಪ್ರ ನಾವು ಸರ್ ಈಗ ಎಲ್ಲರೂ ಹೇಳಿದ್ರು, ನಾನು ಜೆ ಡಿ ಎಸ್ ಅಂದ್ರೆ ನನ್ನ ಪ್ರಾಣ ಅಂತಿದ್ದೆ ಸರ್ ನಾನು.
ಯಾಕೆ ಸರ್, ಹತ್ತು ವರ್ಷ ಜೊತೆಲಿದ್ರಲ್ಲ?
ಹತ್ತು ವರ್ಷನ ಜೊತೆ ಇಪ್ಪತ್ತು ವರ್ಷದಿಂದ ಇದ್ದೀವಿ ಸರ್. ನಾಲ್ಕು ಎಲೆಕ್ಷನ್ ಮಾಡಿದೀವಿ ನಾವು. ನಾವು ಮೊನ್ನೆ ಎಲೆಕ್ಷನ್ ನಮ್ಮ ಶ್ರೀನಿವಾಸ್ ಅವ್ರಿಗೆ ಮಾಡಿಲ್ಲ. ನಾವು ನಮ್ಮ ಪಂಚಾಯತಿಲಿ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿಗೆ ಕಾಯ ವಾಚ ಮನಸ ನಮ್ಮ ಶಕ್ತಿ ಮೀರಿ ಖರ್ಚು ಮಾಡಿ ಎಲೆಕ್ಷನ್ ಮಾಡಿದೀವಿ ಸರ್ ನಾವು. ಅವ್ರು ಕೊಡ್ಲಿಲ್ಲ, ಇವ್ರು ಕೊಡ್ಲಿಲ್ಲ ಅಂತ ಬಿಡ್ಲಿಲ್ಲ. ಆದರೂ ನ್ಯಾಯ ಎಲ್ಲಿದೆಯೋ ಅವ್ರಿಗೆ ದೊರಕ್ತು. ಆದರೂ ನಾವು ಸುಮಾರು ಸರಿ ಹೋಗ್ಲೇಬಾರ್ದನ್ನ ಮಟ್ಟಕ್ಕಿದ್ವಿ, ಹೋಗ್ಲೇಬೇಕು ಅನ್ನೋ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು, ನಮ್ಮ ಹುಡುಗರು ಸುಮಾರು ಜನ, ಇಲ್ಲ ನಿನ್ಗೆ ಇಲ್ಲಿ ಗೌರವ ಇಲ್ಲ, ಇಲ್ಲಿ ಸ್ಪಂದಿಸಲ್ಲ, ನಿನ್ನ ಅಭಿವೃದ್ಧಿಗೆ ಬೇರೆ ಯಾರು ಹೆಲ್ಪ್ ಮಾಡಲ್ಲ, ನಿಮ್ಗೆಲ್ಲ ಸರಿ ಅಂತ ಹೇಳಿ ನಮ್ಮ ಎಲ್ಲ ಕಾರ್ಯಕರ್ತರು ಹೇಳಿದ್ರು. ಪ್ರತಿಯೊಬ್ಬರು ಹೇಳಿ, ನೂರಾರು ಜನ ಸರ್, ಒಬ್ಬರು ಇಬ್ರು ಅಲ್ಲ, ನೂರಾರು ಜನ ಎಲ್ಲ ಕೂತ್ಕೊಂಡು ಹೇಳಿ. ಈಗ ಹೇಳಿದ್ನಲ್ಲ ಸರ್, ಮುಂದಿನ ದಿನದಲ್ಲಿ ನಿಮ್ಗೊಂದು ಫಂಕ್ಷನ್ ಮಾಡ್ತೀನಿ, ಶಾಸಕರನ್ನ ಕರೆಸಿ ಸಾವಿರಾರು ಜನ ಸೇರಿಸ್ತೀನಿ ನಮ್ಮ ಪಂಚಾಯತಿ ವ್ಯಾಪ್ತಿಲಿ, ನಮ್ಮ ತಾಲೂಕ್ ಪಂಚಾಯತಿ ವ್ಯಾಪ್ತಿ, ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ, ಆಯ್ತಾ? ಅದರಿಂದ ಸರ್ ಇಲ್ಲಿ ಯಾವುದೇ ನಾವು ಅಧಿಕಾರದಿಂದ ಹೋಗಿಲ್ಲ, ನಮ್ಗೆ ಯಾವ ಅಧಿಕಾರನೂ ಬೇಕಾಗಿಲ್ಲ. ನಮಗೆ ಒಳ್ಳೆ ಶಾಸಕರು ಬೇಕು, ಇದ್ದಾರೆ, ಅಭಿವೃದ್ಧಿ ಮಾಡಬೇಕು, ಮಾಡ್ತೀವಿ. ಇಷ್ಟನ್ನು ಹೇಳ್ತೀನಿ ಸರ್.